ಬಾಗಲಕೋಟೆ ಜಿಲ್ಲೆಯ ರಬಕವಿ ಬನಹಟ್ಟಿ ತಾಲೂಕಿನ ಬನಹಟ್ಟಿಯ ಶ್ರೀ ಅಲ್ಲಮಪ್ರಭು ದೇವಸ್ಥಾನ ಸೇವಾ ಸಮಿತಿಯ ಸಮುದಾಯ ಭವನ ನಿರ್ಮಾಣಕ್ಕೆ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಬಿಸಿ ಟ್ರಸ್ಟ್ ಜಮಖಂಡಿ ವತಿಯಿಂದ 1 ಲಕ್ಷ ರೂಪಾಯಿ ಮಂಜೂರಾತಿಯಾಗಿದ್ದು, ಮಂಜೂರಾತಿ ಪತ್ರ ವಿತರಣೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮದಲ್ಲಿ ಜಮಖಂಡಿ ತಾಲೂಕಿನ ಯೋಜನಾಧಿಕಾರಿಗಳು ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಸಾಲ ಕೊಟ್ಟು ಸಾಲ ವಸೂಲಿ ಮಾಡುವ ಮೈಕ್ರೋ ಫೈನಾನ್ಸ್ ಅಲ್ಲ, ಇದು ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ ಬ್ಯಾಂಕಿನ ಪ್ರವರ್ತಿತ ಪ್ರತಿನಿಧಿ ಬಿಸಿಯಾಗಿ ಬ್ಯಾಂಕಿನ ಸೌಲಭ್ಯಗಳನ್ನು ಸದಸ್ಯರಿಗೆ ಒದಗಿಸುವ ಸಂಸ್ಥೆಯಾಗಿ ಕೆಲಸ ಮಾಡುತ್ತಿದ್ದು, ಇದರೊಟ್ಟಿಗೆ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಸಮುದಾಯ ಅಭಿವೃದ್ಧಿ ವಿಭಾಗದಲ್ಲಿ ನಿರ್ಗತಿಕರಿಗೆ ಪ್ರತಿ ತಿಂಗಳು ಮಾಶಾಸನ ನೀಡುವುದು, ವಿಶೇಷ ಚೇತನರಿಗೆ ಅವಶ್ಯಕತೆ ಇರುವ ಸಾಮಗ್ರಿಗಳನ್ನು ಒದಗಿಸುವ, ವೃತ್ತಿ ಪರ ಶಿಕ್ಷಣ ಓದುತ್ತಿರುವ ವಿದ್ಯಾರ್ಥಿಗಳಿಗೆ ಸ್ಕಾಲರ್ಶಿಪ್ ಕೊಡುವುದು, ದೇವಸ್ಥಾನಗಳ ಜೀರ್ಣೋದ್ಧಾರ, ಹಿಂದೂ ರುದ್ರಭೂಮಿ ಅಭಿವೃದ್ಧಿ, ಸಮುದಾಯ ಭವನ ನಿರ್ಮಾಣಗಳಿಗೆ ಅನುದಾನಗಳನ್ನು ಒದಗಿಸುವ, ಹೀಗೆ ಸುಮಾರು 32 ಸಮಾಜಮುಖಿ ಕಾರ್ಯಕ್ರಮಗಳನ್ನು ಪೂಜ್ಯರು ಸಹ ಸ್ವಸಹಾಯ ಸಂಘಗಳ ಮೂಲಕ ಆಹ್ವಾನಿಸುತ್ತಾ ಬರುತ್ತಿದ್ದಾರೆ ಎಂದು ತಿಳಿಸಿದರು. ಬಳಿಕ ಶ್ರೀ ಅಲ್ಲಮಪ್ರಭು ದೇವಸ್ಥಾನ ಸೇವಾ ಸಮಿತಿಯ ಅಧ್ಯಕ್ಷರು ಹಾಗೂ ಕಮಿಟಿಯ ಗಣ್ಯರಿಗೆ ಸಮುದಾಯ ಭವನ ನಿರ್ಮಾಣಕ್ಕೆ ಈ ಹಿಂದೆ 2 ಲಕ್ಷ ರೂಪಾಯಿಯನ್ನು ನೀಡಲಾಗಿದ್ದು, ಪ್ರಸ್ತುತ ಮತ್ತೆ ರು 1 ಲಕ್ಷ ಮಂಜೂರಾತಿ ಪತ್ರವನ್ನು ವಿತರಣೆ ಮಾಡಿದರು. ಇದೇ ಸಂದರ್ಭದಲ್ಲಿ ದೇವಸ್ಥಾನ ಕಮಿಟಿ ಅಧ್ಯಕ್ಷರಾದ ಶ್ರೀ ಶೈಲ ಪಾನಶೆಟ್ಟಿ, ಒಕ್ಕೂಟ ಅಧ್ಯಕ್ಷರಾದ ಗೀತಾ, ಬನಹಟ್ಟಿಯ ಮೇಲ್ವಿಚಾರಕ ಶಿವಾನಂದ್ MY ಹಾಗೂ ದೇವಸ್ಥಾನ ಕಮಿಟಿ ಗಣ್ಯರು, ಸ್ವಸಹಾಯ ಸಂಘದ ಸದಸ್ಯರು, ಸೇವಾ ಪ್ರತಿನಿಧಿಗಳು ಉಪಸ್ಥಿತರಿದ್ದರು. ನ್ಯೂಸ್ ಬ್ಯೂರೋ, ಶಾನೂರು ಗೋಲಂಬಾವಿ.
ನಿಂದ್ರಿ, ನಿಂದ್ರಿ, ನಿಂದ್ರಿ.
ಬರ್ತಾ ಇದೆ. ಜನಮಂಗಲ ಕಾರ್ಯಕ್ರಮ ಅಂತ ಹೇಳಿದ್ರೆ, ಯಾರೋ ಪಾಪ ಕೈ ಕಾಲಿಲ್ಲ, ಅವರಿಗೆ ನಡೀಲಿಕ್ಕೆ ಆಗ್ತಾ ಇಲ್ಲ, ಅವರಿಗೆ ಏನೋ ಒಂದು ವಾಕರ್ ಬೇಕಾಗಿದೆ ಅಥವಾ ವೀಲ್ ಚೇರ್ ಬೇಕಾಗಿದೆ ಅಥವಾ ಮಲಗದಲ್ಲೇ ಮಲಗಿದ್ದಾರೆ, ಏನೋ ಬ್ಯಾಕ್ ಪೇನ್ ಸಮಸ್ಯೆ ಅವರಿಗೆ, ಅವ್ರಿಗೆ ಏಳಲಿಕ್ಕಾಗಲ್ಲ, ಮಲಗದಲ್ಲೇ ಮಲಗ್ತಾರೆ. ಅಂಥವ್ರಿಗೆ ಏನಾದ್ರು ಒಂದು ಸಹಾಯಧನ ಅವಕಾಶ ಬೇಕಂದ್ರೆ ಪೂಜ್ಯ ನಮ್ಮ ಜನಮಂಗಲ ಕಾರ್ಯಕ್ರಮದಲ್ಲಿ ಅವ್ರಿಗೆ ಸಲಕರಣೆಗಳನ್ನು ನಾವು ಕೊಡ್ತಾ ಇದ್ದೀವಿ. ಇವತ್ತು ನಮ್ಮ ತಾಲೂಕಿನಲ್ಲಿ ಸುಮಾರು 7 ಫಲಾನುಭವಿಗಳಿಗೆ ನಾವು ವೀಲ್ ಚೇರ್ ಅನ್ನು ಕೊಟ್ಟಿದ್ದೇವೆ. ಅದು ಕಮೋಡ್ ವಿತ್ ವೀಲ್ ಚೇರ್ಗಳು ಕೂಡ ಇದೆ. ಅವ್ರಿಗೆ ಎದ್ದು ಹೊರಗಡೆ ಹೋಗ್ಲಿಕ್ಕೆ ಆಗುದಿಲ್ಲ ಅಂದ್ರೆ ಕಮೋಡ್ ವಿತ್ ವೀಲ್ ಚೇರ್ ಕೂಡ ಇದೆ. ಆ ವೀಲ್ ಚೇರ್ ಅನ್ನು ನಾವು ವಿಶೇಷ ಚೇತನ ವೀಲ್ ಚೇರ್ ಅನ್ನು ಕೊಟ್ಟಿದ್ದೇವೆ. ಅದರೊಟ್ಟಿಗೆ 11 ಬೆಡ್, ವಾಟರ್ ಬೆಡ್, ಅಂದ್ರೆ ಮಲಗದಲ್ಲೇ ಮಲಗಿದ್ದಾರೆ, ಪಾಪ ಅವ್ರು ಏಳಲಿಕ್ಕೆ ಆಗ್ತಾ ಇಲ್ಲ ಅಂತವ್ರು ಮಲಗದಲ್ಲಿ ಮಲಗಿದ ಅವರು ನೆಲದ ಮೇಲೆ ಮಲಗಿದ್ರೆ ಅವ್ರಿಗೆಲ್ಲ ಕೈಕಾಲು ಎಲ್ಲ ಕೆಟ್ಟು ಹೋಗ್ತದ. ಹಂಗಾಗಿ ಅವ್ರಿಗೆ ಒಂದು ವಾಟರ್ ಬೆಡ್ ಅನ್ನು ನಮ್ಮ ಸಂಸ್ಥೆಯಿಂದ ಒಂದು ಮಂಜೂರು ಮಾಡಿ 11 ಫಲಾನುಭವಿಗಳಿಗೆ ನಾವು ವಾಟರ್ ಬೆಡ್ ಅನ್ನು ಕೂಡ ನಾವು ಮಂಜೂರು ಮಾಡಿಕೊಡುವಂಥ ಕೆಲಸವನ್ನು ನಾವು ಮಾಡಿದ್ದೇವೆ. 7 ಫಲಾನುಭವಿಗಳಿಗೆ ವೀಲ್ ಚೇರ್ ಕೊಡಿಸುವಂಥ ಕೆಲಸಗಳನ್ನು ಕೂಡ ನಾವು ಮಾಡಿದ್ದೇವೆ. ಅದರೊಟ್ಟಿಗೆ ಇವತ್ತು ದೇವಸ್ಥಾನ ಜೀರ್ಣೋದ್ಧಾರ ತಾಲೂಕಿನ ವಿಷಯ ಹೇಳ್ತೇನೆ. ಈ ತಾಲೂಕಿನ ಎಲ್ಲ ಕಡೆ ತಾಲೂಕಲ್ಲಿ ಕೂಡ ಈ ಕಾರ್ಯಕ್ರಮ ಆಗ್ತಾ ಇದೆ. ಈ ಧರ್ಮಸ್ಥಳ ಸಂಸ್ಥೆ ಕರ್ನಾಟಕ ರಾಜ್ಯ ಎಲ್ಲ ಕಡೆ, ಎಲ್ಲ ತಾಲೂಕು, ಎಲ್ಲ ಜಿಲ್ಲೆಯಲ್ಲಿ ಕೆಲಸ ಮಾಡ್ತಾ ಇದೆ. ಆದ್ರೆ ನಮ್ಮ ಸಂಸ್ಥೆ ಇವತ್ತು ಜಮಖಂಡಿ ತಾಲೂಕಲ್ಲಿ ಇವತ್ತು ಈ ಮಂಜೂರಾತಿ ಪತ್ರ ವಿತರಣೆ ಎಷ್ಟನೇ ದೇವಸ್ಥಾನ ಅಂತಂದ್ರೆ ಇವತ್ತು 17ನೇ ದೇವಸ್ಥಾನ ಮಂಜೂರಾತಿ ಪತ್ರ ಮಾಡಿದ್ದಾರೆ. ಈಗಾಗಲೇ 16 ದೇವಸ್ಥಾನಗಳಿಗೆ ಜೀರ್ಣೋದ್ಧಾರಕ್ಕಾಗಿ ಪೂಜೆ ಮಂಜೂರು ಮಾಡಿಕೊಟ್ಟಿದ್ದಾರೆ. ಹಾಗಾಗಿ ಇವತ್ತು 17ನೇ ದೇವಸ್ಥಾನ ಅಲ್ಲಮಪ್ರಭು ದೇವರ ಒಂದು ಮೇನ್ ಸಮುದಾಯ ಏನು ಮೇಲ್ಛಾವಣಿ ಹೋದ ವರ್ಷ ಒಮ್ಮೆ ಒಂದು ಹಿಂದಿನ 2 ವರ್ಷ ಒಮ್ಮೆ ಹಾಕಿದ್ರಂತೆ ಕೆಳಗಿನ ಒಂದು ಸಮುದಾಯ ಅಭಿವೃದ್ಧಿ ವಿಭಾಗಕ್ಕೆ ಅವಾಗ 2 ಲಕ್ಷ ರೂಪಾಯಿ ಮಂಜೂರಾಗಿತ್ತು. ಈ ಮೇಲ್ಛಾವಣಿಗೆ ಮತ್ತೆ ಮಂಜೂರಾದ್ರೆ ಕೊಡ್ತಾರೆ, ನಾವು ಮನೆ ಕಳ್ಸಂದ್ರೆ ಅಂತಂದೆ. ನಾನು ಬಂದಾಗ ಪಾಪ ಗಣ್ಯರು ಅವರೆಲ್ಲ ಕರೆದು, ಸರ್ ಹಿಂದೆ ನಮಗೆ ನಿಮ್ಮ ಒಂದು ಸಂಸ್ಥೆಯಿಂದ ಒಳ್ಳೆಯ ರೀತಿ ಸಹಕಾರ ಸಿಕ್ಕಿದೆ ಸರ್, ಒಂದು 2 ಲಕ್ಷ ರೂಪಾಯಿ ಸಹಕಾರ ಸಿಕ್ಕಿದೆ ಈ ಕೆಳಗಿನ ಸಮುದಾಯ ವಿಭಾಗಕ್ಕೆ, ನಾವು ಮೇಲ್ಛಾವಣಿಯನ್ನು ಕಟ್ತಾ ಇದ್ದೀವಿ, ಯಾಕಂದ್ರೆ ಈ ಭಾಗದ ಜನರಿಗೆ ಹೆಲ್ಪ್ ಆಗ್ತಾ ಇದೆ, ಕಲ್ಯಾಣ ಕಾರ್ಯ ಮಾಡ್ಕೊಳ್ಳಿಕ್ಕೆ ಏನೋ ಒಂದು ಧಾರ್ಮಿಕ ಕಾರ್ಯಕ್ರಮ ಮಾಡ್ಕೊಳ್ಳಿಕ್ಕೆ ಬಹಳ ಅನುಕೂಲ ಆಗ್ತಾ ಇದೆ. ಹಾಗಾಗಿ ಏನೋ ಒಂದು ಸಂಸ್ಥೆಯಿಂದ ನಮ್ಗೆ ಇನ್ನೊಂದು ಏನಾದ್ರು ಒಂದು ಹೊಸ ರೂಪದಲ್ಲಿ ಸಹಾಯ ಸಿಗ್ಬೋದು ಅಂತೇಳಿ ಪಾಪ ನಾವು ಮೊನ್ನೆ ಮೊನ್ನೆ ಗಣ್ಯರು ಬಂದಾಗೆಲ್ಲ ಚರ್ಚೆ ಮಾಡಿದ್ರು.
1 ನಿಮಿಷ 10 ನಿಮಿಷ, 1 ನಿಮಿಷ 10 ನಿಮಿಷ, ಒಂದೊಂದು ವಿಡಿಯೋ ಮಾಡ್ತಾರೆ.
ಖಂಡಿತ ಸರ್ ಒಂದು ಪ್ರಯತ್ನ ಕಳಿಸ್ಕೊಳ್ಳೋಣ ಅಂತೇಳಿ ಒಂದು ಮನವಿ ಪತ್ರವನ್ನು ಕಳಿಸಿದ್ವಿ.
1 ನಿಮಿಷ 20 ನಿಮಿಷ ಕಟ್ ಮಾಡಿ ಅಲ್ಲಿ ತಗೊಂಡಾಗ ಈ ಕಡೆ ಬೇಕಾದ್ರೆ.
ಪೂಜ್ಯರು ಮತ್ತೆ ಈ ಒಂದು ಮನವಿಯನ್ನು ಪುರಸ್ಕರಿಸಿ ಈ ಒಂದು ಮೇಲ್ಛಾವಣಿಯ ಒಂದು ಅಭಿವೃದ್ಧಿಗೋಸ್ಕರ 1 ಲಕ್ಷ ರೂಪಾಯಿ ಒಂದು ಪ್ರಸಾದ ರೂಪದಲ್ಲಿ ಮಂಜೂರು ಮಾಡಿದ್ದಾರೆ. ಹಾಗಾಗಿ ಇವತ್ತು ಪೂಜ್ಯರಿಗೆ ನಾನು ಈ ಸಂದರ್ಭದಲ್ಲಿ ವಿಶೇಷವಾಗಿ ನಿಮ್ಮೆಲ್ಲರ ಪರವಾಗಿ ಅಮ್ಮನವರಿಗೆ ಮತ್ತು ಪೂಜ್ಯರಿಗೆ ಕೃತಜ್ಞತೆಯನ್ನು ಸಲ್ಲಿಸ್ತೇನೆ. ಯಾಕಂತ ಹೇಳಿದ್ರೆ ಪೂಜ್ಯರು ಇಂಥ ಸಾಮಾಜಿಕ ಕಾರ್ಯಕ್ರಮಕ್ಕೆ ಅವರು ಯಾವುದೇ